ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದಿರುವ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ನಿಟ್ಟುಸಿರನ್ನು ಬಿಟ್ಟ ಋಷ್, ನಾನು ತಾನೇ ಎಷ್ಟು ಅಂತ ನೋಡೋದು, ಕಷ್ಟಪಟ್ಟು ಒಂದೆರಡು ತಿಂಗಳು ಸಹಿಸಿದ್ದೆ. ನಾನು ಅವರ ರೂಮಿಗೆ ಹೋಗಲ್ಲ ಅಂದರೆ ಅವರೇ ನನ್ನ ರೂಮಿಗೆ ಬಂದು ಹಿಂಸೆ ಮಾಡೋರು. ಅದಕ್ಕೆ ಒಂದು ದಿನ ಗಟ್ಟಿ ನಿರ್ಧಾರ ಮಾಡಿ ಕ್ರಿಕೆಟ್ ಬ್ಯಾಟ್ ಮತ್ತು ಹಾಕಿ ಸ್ಟಿಕ್ ಹಿಡ್ಕೊಂಡು ಎಲ್ಲರಿಗೂ ಬಿಟ್ಟಿದ್ದೆ ಬಿಟ್ಟಿದ್ದು ನಾನು. ಆಗೇನು ನನಗೆ 12 ವರ್ಷ ಅಷ್ಟೇ. 17-18 ವರ್ಷದ ಹುಡುಗರ ಬುರುಡೆ ಒಡೆದು ಕೈಕಾಲು ಮುರಿಯುವ ರೇಂಜ್ಗೆ ಕಜ್ಜಾಯ ಕೊಟ್ಟಿದ್ದೆ. ಯಾರೂ ಅವರನ್ನು ಬಿಡಿಸಲು ನನ್ನನ್ನು ತಡೆಯಲು ಬರಲೇ ಇಲ್ಲ. ಹಿಗ್ಗ ಮುಗ್ಗ ಥಳಿಸಿದ್ದೆ ಥಳಿಸಿದ್ದು. ಆಗ ನಾನು 7ನೇ ತರಗತಿಯಲ್ಲಿದ್ದೆ. 6-7 ದೊಡ್ಡ ಹುಡುಗರ ಬುರುಡೆ ಹೊಡೆದು ಮೂಳೆ ಮುರಿದ ನಂತರ ಹಾಸ್ಟೆಲ್ನ ಇತರ ಹುಡುಗರು ನನ್ನ ಫ್ರೆಂಡ್ಶಿಪ್ ಮಾಡೋಕ್ಕೆ ಬಂದರು. ಆಗಲೇ ಅದೇ ಹಾಸ್ಟೆಲ್ನಲ್ಲಿದ್ದ ಫರ್ಹಾನ್ ಮತ್ತು ಲೋಹಿತ್ ನನಗೆ ಪರಿಚಯ ಆಗಿ ಫ್ರೆಂಡ್ಸ್ ಆಗಿ ಕ್ಲೋಸ್ ಆಗಿದ್ದು. ಬಟ್ ಆಗ ಕೂಡ ಆ ಹುಡುಗರು, ವಾರ್ಡನ್ ಎಲ್ಲರೂ ನನ್ನ ಮೇಲೆ ಕಂಪ್ಲೇಂಟ್ ಮಾಡಿದರು. ಈ ವಿಲನ್ ವಾಮನ್ ಬಂದು ನನಗೆ ರೌಡಿಯ ಪಟ್ಟ ಕೊಟ್ಟು ಎಲ್ಲರೆದುರು ನನಗೇ ಬೈದು ಬಂದ ಹೊರತು ನನ್ನ ಕಷ್ಟವನ್ನು ಕೇಳಲೇ ಇಲ್ಲ. ಆದರೆ ನನಗೇನು ಬೇಸರ ಆಗಲಿಲ್ಲ ಬಿಡು, ಯಾಕಂದರೆ ಆಗಲೇ ಇವನನ್ನು ನನ್ನ ಲಿಸ್ಟ್ನಿಂದ ತೆಗೆದು ಹಾಕಿಬಿಟ್ಟಿದ್ದೆ. ಆ ವರ್ಷದ ರಜೆಯಲ್ಲಿ ನಾನು ಮತ್ತು ಲೋಹಿತ್ ಮೊದಲು ಫರ್ಹಾನ್ನ ಮನೆಗೆ ಹೋದ್ವಿ. ಆಗಲೂ ಯಾಕೆ ಏನೂ ಕೇಳಲಿಲ್ಲ, ನೀನು ನಮ್ಮ ಮನೆಗೆ ಬಾ ಅನ್ನಲಿಲ್ಲ. ಅವರಿಗೂ ನಾನು ಬಂದರೂ ಬಾರದೆ ಹೋದರೂ ಲೆಕ್ಕವೇ ಇಲ್ಲ ಬಿಡು. ಫರ್ಹಾನ್ನ ಅಮ್ಮ ಅಪ್ಪ ಫರ್ಹಾನ್ನನ್ನು ಕಂಡೊಡನೆ ಅಪ್ಪಿ ಕಣ್ಣೀರು ಹಾಕಿ ಮುದ್ದಾಡಿಬಿಟ್ರು ಗೊತ್ತಾ. ಆಗ ನನಗೆ ಹೇಗಾಗಬೇಕು ಹೇಳೆ? ಒಂದು ವಾರ ಅಲ್ಲಿಯೇ ಇದ್ವಿ, ಬಹಳ ಚೆನ್ನಾಗಿ ನೋಡಿಕೊಂಡ್ರು. ಆಮೇಲೆ ಲೋಹಿತ್ನ ಮನೆಗೆ ಹೋದ್ವಿ. ಅವರ ಅಪ್ಪ ಅಮ್ಮ ಕೂಡ ಮಗನನ್ನು ಕಂಡೊಡನೆ ಅದೆಷ್ಟು ಖುಷಿಪಟ್ಟರು ಅಂದರೆ ಇಬ್ಬರು ಮುದ್ದಾಡಿದ್ದೇ ಮುದ್ದಾಡಿದ್ದು. ಅವರು ಕೂಡ ಒಂದು ವಾರ ನಮ್ಮನ್ನು ಚೆನ್ನಾಗಿ ನೋಡಿಕೊಂಡ್ರು. ಕೊನೆಯಲ್ಲಿ ನಮ್ಮ ಮನೆಗೆ ಅಂದರೆ ಇಲ್ಲಿಗೆ ಬಂದ್ವಿ. ಎಂದಿನಂತೆ ಕೆಲಸದವರ ಕಡೆಯಿಂದಲೇ ನನಗೆ ಸ್ವಾಗತ, ಪ್ರೀತಿ ಎಲ್ಲವೂ. ಫರ್ಹಾನ್ ಮತ್ತು ಲೋಹಿತ್ ಹತ್ರ ಅವರವರ ರಿಸಲ್ಟ್ ಕೇಳಿ ಅವರು ನನಗಿಂತ 4-5 ಮಾರ್ಕ್ಸ್ ಹೆಚ್ಚಿಗೆ ತೆಗೆದುಕೊಂಡ್ರು ಅನ್ನೋದಕ್ಕೆ ಇನ್ಮೇಲೆ ನೀವಿಬ್ಬರು ಇವನ ಜೊತೆ ಸೇರಬೇಡಿ, ಇವನ ಹಾಗೆ ಹಾಳಾಗಿ ಹೋಗ್ತೀರಾ ಅಂದರು ವಿಲನ್, ಆ ಮುದಿಯ, ಮುದಿಯನ ತಮ್ಮ, ಅವನ ಹೆಂಡತಿ, ಮಗ, ಸೊಸೆ ಎಲ್ಲರೂ. ಹಾಗೆ ಈ ವಿಲನ್ಗೆ ಸಿಗರೇಟ್ ಸೇದುವ ಅಭ್ಯಾಸವಿತ್ತು. ಅವರ ಸಿಗರೇಟ್ ಪ್ಯಾಕ್ ತಂದ ಲೋಹಿತ್ ನಾವು ಒಮ್ಮೊಮ್ಮೆ ಟ್ರೈ ಮಾಡೋಣ ಎಂದು ಬಲವಂತ ಮಾಡಿದ ಅಂತ ನಾನು ಮತ್ತು ಫರ್ಹಾನ್ ಒಲ್ಲದ ಮನಸ್ಸಿನಿಂದಲೇ ಒಪ್ಪಿಕೊಂಡೆವು. ಫರ್ಹಾನ್ ಮತ್ತು ಲೋಹಿತ್ನ ಸರದಿ ಮುಗಿದು ನಾನು ಇನ್ನೇನು ಸಿಗರೇಟ್ನ ಬಾಯಿಗೆ ಇಡಬೇಕು, ಬಿತ್ತು ನನಗೆ ವದೆ ವಿಲನ್ ಕೈಯಿಂದ. ಲೋಹಿತ್ ಮತ್ತು ಫರ್ಹಾನ್ ಸತ್ಯವೇ ಹೇಳಿದರೂ ಇವರೆಲ್ಲರ ದೃಷ್ಟಿಯಲ್ಲಿ ಆ ಹುಡುಗರನ್ನು ನಾನೇ ಹಾಳು ಮಾಡ್ತಾ ಇರೋದು. ಅದಕ್ಕೆ ನನಗೆ ಸಿಕ್ಕ ಶಿಕ್ಷೆ ಅದೇ ಸಿಗರೇಟ್ನಿಂದ ನನ್ನ ಕೆನ್ನೆಯ ಮೇಲೆ ಸುಟ್ಟ ದ್ವಾರಕ್ನಾಥ್. ಆ ಕಪ್ಪು ಕಲೆ ಇನ್ನೂ ಇದೆ, ಅದಕ್ಕೆ ನಾನು ಗಡ್ಡ ಬಿಡೋದು.
ಅದರ ನಂತರ ಅವರಿಬ್ಬರು ಇದ್ದ ಒಂದು ವಾರದಲ್ಲಿ ಬೇಕೆಂದೇ ನನ್ನನ್ನು ಅಪಹಾಸ್ಯ ಮಾಡೋದು, ಅವರೆದುರು ನಾನು ಕೀಳು ಎನ್ನುವ ಹಾಗೆ ಮಾತಾಡ್ತಾ ಇದ್ರು. ಎಲ್ಲರಿಗಿಂತ ಹೆಚ್ಚು ದ್ವಾರಕ್ನಾಥ್ನ ತಮ್ಮ ಮತ್ತವನ ಹೆಂಡತಿ ಕಣೆ. ಇವರಿಗೆ ಅದೆಲ್ಲ ಸಣ್ಣ ವಿಷಯ, ಆದರೆ ಅದು ನನ್ನ ಮನಸ್ಸಿಗೆ ನಾಟುವುದು ಸಹಜ ಅಲ್ವಾ? ಎಲ್ಲರಿಗೂ ಎರಡೆರಡು ಚಪಾತಿ ಕೊಟ್ಟು ಕೊನೆಯಲ್ಲಿ ಉಳಿದಿದ್ದು ಒಂದೇ, ನೀನು ಒಂದನ್ನೇ ತಿನ್ನು ಸಾಕು ಅನ್ನೋದು ಅವರಿಗೆ ಸಣ್ಣ ವಿಷಯವೇ ಆದರೂ ನನಗೆ ವರ್ಷಕ್ಕೊಮ್ಮೆ ಬಂದರೂ ಹೀಗೆ ಮಾಡ್ತಾರೆ ಎನ್ನುವ ಬೇಸರ ಆಗ್ತಾಯಿತ್ತು. ಅದರ ನಂತರ ನಾನು ರಜೆಯಲ್ಲಿ ಮನೆಗೆ ಬರೋದನ್ನೇ ಬಿಟ್ಬಿಟ್ಟೆ. PUCಯವರೆಗೂ ನಾನು ಬರಲಿಲ್ಲ. ಡ್ರೈವರ್ ಸುಂದ್ರಣ್ಣನ ಕೈಲಿ ದುಡ್ಡು ಕೊಟ್ಟು ಕಳಿಸುತ್ತಿದ್ರು. ಅದನ್ನು ಪಡೆದು ಸುಮ್ಮನಾಗಿ ಬಿಡ್ತಾ ಇದ್ದೆ. ನೀನು ನಂಬ್ತೀಯೋ ಇಲ್ವೋ ಗೊತ್ತಿಲ್ಲ, ಹತ್ತಿರ ಹತ್ತಿರ 4 ವರ್ಷ ಇವರು ಯಾರೂ ನಾನು ಸತ್ತಿದ್ದೀನೋ ಬದುಕಿದ್ದೀನೋ ನೋಡೋಕ್ಕೆ ಬರಲಿಲ್ಲ, ಫೋನ್ ಕೂಡ ಮಾಡಲಿಲ್ಲ, ಬರ್ತ್ಡೇಗೆ ವಿಶ್ ಕೂಡ ಇಲ್ಲ. ಸ್ಕೂಲ್ ಕಡೆಯಿಂದ ಹಾಸ್ಟೆಲ್ ಕಡೆಯಿಂದ ವಿಶ್ ಮಾಡಿ ಫ್ರೆಂಡ್ಸ್ ಕೇಕ್ ಕಟ್ ಮಾಡಿಸಿ ಖುಷಿ ಪಡ್ತಾಯಿದ್ರು ಅಷ್ಟೇ. ಈಗ ಹೇಳ್ತಾರೆ, ನಾವು ನಿನಗಾಗಿ ಪರಿತಪಿಸುತ್ತಿದ್ವಿ, ಆದರೆ ಮುದ್ದು ಮಾಡಿದರೆ ನೀನು ಹಾಳಾಗಿ ಬಿಡ್ತೀಯಾ ಅಂತ ಸುಮ್ಮನೆ ಇದ್ವಿ ಅಂತಾರೆ. ಇದು ಅವರ ಶಿಸ್ತಿನ ಜೀವನದ ಅಂಗವಂತೆ. ಹಾಳಾಗುವ ವ್ಯಕ್ತಿ ಹೇಗೆ ಇದ್ರೂ ಹಾಳಾಗಲ್ವಾ? ಆದರೆ ಫರ್ಹಾನ್ನ ಅಪ್ಪ ಅಮ್ಮ, ಲೋಹಿತ್ನ ಅಪ್ಪ ಅಮ್ಮ ನನ್ನೊಂದಿಗೆ ಮಾತಾಡ್ತಾಯಿದ್ರು. ಅವರ ಮಕ್ಕಳನ್ನು ನೋಡಲು ಬಂದಾಗ ನನ್ನನ್ನು ಮುದ್ದು ಮಾಡಿ ಗಿಫ್ಟ್ ಕೊಟ್ಟು ಹೋಗ್ತಾಯಿದ್ರು. ಅಲ್ಲಿ PUCವರೆಗೆ ಮಾತ್ರವೇ ವಿದ್ಯಾಭ್ಯಾಸ ಇದ್ದದ್ದು. ಹಾಗಾಗಿ ನಾನು PUC ಮುಗಿಸಿ ಮನೆಗೆ ಬಂದೆ. ಅಷ್ಟೊತ್ತಿಗೆ ದ್ವಾರಕ್ನಾಥ್ ಮತ್ತವನ ತಮ್ಮನ ನಡುವೆ ಯಾವುದೋ ವಿಷಯಕ್ಕೆ ಜಗಳ ಬಂದು ಇಬ್ಬರು ಆಸ್ತಿಯನ್ನು ಸಮವಾಗಿ ಹಂಚಿಕೊಂಡು ಬೇರೆಯಾಗಿದ್ರು. ಇವರೆಲ್ಲ ವಿಷಯ ಏನು ಅಂತ ಹೇಳಲಿಲ್ಲ. ಆದರೆ ನಿಜವಾದ ಕಾರಣ ಏನು ಅಂದರೆ, ದ್ವಾರಕ್ನಾಥ್ನ ತಮ್ಮ ಮತ್ತವನ ಮಗ ಈ ಅಪ್ಪ ಮಗನಿಗೆ ಗೊತ್ತಾಗದ ಹಾಗೆ ಚೆನ್ನಾಗೇ ದುಡ್ಡು ಹೊಡೆದಿದ್ದಾರೆ, ಸಾಕಷ್ಟು ಆಸ್ತಿಪಾಸ್ತಿ ಮಾಡಿದ್ದಾರೆ. ಅದು ಈಗಲ್ಲ, ಬಹಳ ಹಿಂದಿನಿಂದಲೇ. ಯಾವಾಗ ಎರಡೂ ಆಫೀಸ್ನ ದ್ವಾರಕ್ನಾಥ್ನ ಮಗನ ಮಗನಿಗೆ ಬಿಟ್ಟುಕೊಡಲು ಹೇಳಿದ್ರೋ ಆಗ ಇವರಿಬ್ಬರು ಅದೆಲ್ಲ ಆಗಲ್ಲ, ವಯಸ್ಸಲ್ಲಿ ಚಿಕ್ಕವನಾದರೂ ಚಟರ್ಜಿ ಪರಿವಾರದ ವಾರಸುದಾರ ಹಿರಿಮಗನ ಮಗನೇ, ಅಂದರೆ ನಮ್ಮ ಋಷ್ ಅಂತಲೇ ಹೇಳಿದ್ದಾರೆ. ಆಗ ಕಿತ್ತಾಡಿಕೊಂಡು ಕಾನೂನಿನ ಮೂಲಕ ಆಸ್ತಿ ಹಂಚಿಕೊಂಡು ಬೇರೆಯಾಗಿದ್ದಾರೆ. ಈ ಸತ್ಯ ಹೇಳಿದ್ದು ಕೂಡ ಕೆಲಸದವರೇ. ನಂತರ ನಾನು, ಲೋಹಿತ್ ಮತ್ತು ಫರ್ಹಾನ್ 3 ಜನ ಒಂದೇ ಕಾಲೇಜ್ಗೆ ಸೇರಿದ್ವಿ. ನೀನು ಯಾವ ಕಾಲೇಜ್ಗೆ ಹೋಗ್ತೀಯಾ ಬಿಡ್ತೀಯಾ ಏನೂ ಕೇಳಲಿಲ್ಲ ಇವರು. ಲೋಹಿತ್ BCom, ನಾನು BBM, Farhan BSc ಸೇರಿದ್ದು. ಆದರೂ ನಮ್ಮ ಫ್ರೆಂಡ್ಶಿಪ್ ಹಾಗೇ ಇತ್ತು. ಕ್ಲಾಸ್ಗೆ ಹೋಗುವ ಮುನ್ನ ಮುಗಿದ ನಂತರ ನಾವು 3 ಜನ ಯಾವಾಗಲೂ ಒಟ್ಟಿಗೆ ಇರ್ತಾಯಿದ್ವಿ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಆದರೂ ನಮ್ಮ ನಡುವಿನ ಸ್ನೇಹ ಕಂಡು ಇಡೀ ಕಾಲೇಜಿಗೆ ಕಾಲೇಜೇ ಉರ್ಕೋತಿತ್ತು. ಎರಡನೇ ವರ್ಷದ ಎಕ್ಸಾಮ್ ಸಮಯದಲ್ಲಿ ನಾನು ಬರೆದು ಆಚೆಗೆ ಬಂದಿದ್ದೆ. ಖಾಲಿ ಇದ್ದ ಸ್ಪೋರ್ಟ್ಸ್ ರೂಮ್ನಲ್ಲಿ ಯಾರೋ ಅಳುವ ಧ್ವನಿ ಕೇಳ್ತಾ ಇತ್ತು.
ನೋಡೋಕೆ ಹೋದರೆ ನಮ್ಮ ಪ್ರಿನ್ಸಿಪಲ್ ಯಾವುದೋ ಡಿಪಾರ್ಟ್ಮೆಂಟ್ನ ಗೆಸ್ಟ್ ಲೆಕ್ಚರರ್ ಜೊತೆ ಮಿಸ್ಬಿಹೇವ್ ಮಾಡೋಕೆ ನೋಡ್ತಾ ಇದ್ದ. ಕೋಪ ಬಂತು, ಹಿಡ್ಕೊಂಡು ಬಿಟ್ಟೆ. ಅವನ ಮುಖವನ್ನು ಗೋಡೆಗೆ ಗುದ್ದಿ ಆ ಲೆಕ್ಚರರ್ನ ಹೋಗೋಕೆ ಹೇಳಿದೆ. ಪ್ರಿನ್ಸಿಪಾಲ್ಗೂ ಎಚ್ಚರಿಕೆ ಕೊಟ್ಟು ಬಂದೆ. ಆದರೆ ಮಾರನೆಯ ದಿನ ಎಕ್ಸಾಮ್ ಹಾಲ್ಗೆ ಬಂದ ಪ್ರಿನ್ಸಿಪಲ್ ಅವನ ಜೇಬಿನಿಂದ ಅವನೇ ಕಾಪಿ ಚೀಟಿ ತೆಗೆದು ನನ್ನ ಹತ್ರ ಎಸೆದು, ಕಾಪಿ ಮಾಡ್ತಾ ಇದೀಯಾ, ನಿನ್ನನ್ನು ಡಿಬಾರ್ ಮಾಡ್ತೀನಿ ಅಂದ. ವಿಷಯ ತಿಳಿದ ಫರ್ಹಾನ್ ಮತ್ತು ಲೋಹಿತ್ ಸಹಾಯಕ್ಕೆ ವಾಮನ್ಗೆ ದ್ವಾರಕ್ನಾಥ್ಗೆ ಕಾಲ್ ಮಾಡಿದರೆ ಅವನ ತಪ್ಪಿಗೆ ಸರಿಯಾದ ಶಿಕ್ಷೆ ಕೊಡ್ತಾ ಇದ್ದಾರೆ, ಅವನು ಓದೋದು ಅಷ್ಟರಲ್ಲೇ, ಹೇಗೋ ಹಾಳಾಗಿ ಹೋಗಲಿ ಎಂದಿದ್ದಾರೆ. ಆದರೆ ಆಗ ನನ್ನ ಸಹಾಯಕ್ಕೆ ಬಂದಿದ್ದು ಲೋಹಿತ್ನ ಅಪ್ಪ. ಅವರ ಹತ್ರ ನಾನು ಸತ್ಯವನ್ನೇ ಹೇಳಿದೆ. ಆಗ ಅವರು ಪ್ರಿನ್ಸಿಪಾಲ್ಗೆ ಹೆದರಿಸಿ ಆ ಲೆಕ್ಚರರ್ ಹತ್ರ ಸತ್ಯ ಹೇಳಿಸಿ ನಿನ್ನ ಮರ್ಯಾದೆ ತೆಗೆಯುವೆ ಅಂದ ನಂತರ ಪ್ರಿನ್ಸಿಪಾಲ್ ನನ್ನ ಹತ್ರ ಸಾರಿ ಕೇಳಿದ್ದು. ಆಮೇಲೆ ನಾನು ಮನೆಗೆ ಹೋದರೆ ಏನಾಯಿತು ಅಂತಲೂ ಕೇಳಲಿಲ್ಲ ಯಾರು. ನಾನು ಯಾರಿಗೂ ಏನೂ ಹೇಳಲಿಲ್ಲ. ಮೂರನೇ ವರ್ಷದಲ್ಲಿ ನಾನು, ಫರ್ಹಾನ್ ಮತ್ತು ಲೋಹಿತ್ ಒಂದು ರೆಸ್ಟೋರೆಂಟ್ನಲ್ಲಿ ತಿಂಡಿ ತಿಂತಾ ಇದ್ವಿ. ಆಗ ಕ್ರಿಕೆಟ್ ವರ್ಲ್ಡ್ ಕಪ್ ಸಮಯ ಬೇರೆ. ಇಂಡಿಯಾ 6-4 ಹೊಡೆದಾಗ ಎಲ್ಲರ ಹಾಗೆ ನಾವು ಕೂಡ ಟಿವಿಯ ಮುಂದೆ ನಿಂತು ಕುಣಿದು ಕುಪ್ಪಳಿಸಿ ಸಂಭ್ರಮಿಸುತ್ತಿದ್ವಿ. ಇನ್ನೇನು ಮ್ಯಾಚ್ ಮುಗಿಬೇಕು, ಇದ್ದಕ್ಕಿದ್ದಂತೆ ಬಂದ ಪೊಲೀಸರು ಅಲ್ಲಿದ್ದ ಎಲ್ಲರನ್ನೂ ಚೆಕ್ ಮಾಡಲು ಶುರು ಮಾಡ್ತಾರೆ. ನಮ್ಮನ್ನು ಚೆಕ್ ಮಾಡಿ ನಮ್ಮ ಬ್ಯಾಗ್ ನೋಡಿದಾಗ ಅವರಿಗೆ ಸಿಕ್ಕಿದ್ದು ಗಾಂಜಾ ಪೊಟ್ಟಣಗಳು. ನಾವ್ಯಾರೂ ಅದುವರೆಗೂ ಅದನ್ನು ಕಣ್ಣಲ್ಲೇ ನೋಡಿಲ್ಲ. ಆದರೂ ಅವರ ಪ್ರಕಾರ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ಗಾಂಜಾ ಮಾರಾಟಗಾರರು. ನೇರವಾಗಿ ಲಾಕಪ್ಗೆ ಹಾಕಿ ನಮ್ಮ ಮನೆಯವರ ಮಾಹಿತಿ ಪಡೆದು ನಮ್ಮೆದುರೇ ಎಲ್ಲರಿಗೂ ಕಾಲ್ ಮಾಡಿ ಬರಲು ಹೇಳಿದರು. ಆಗ ಫರ್ಹಾನ್ನ ಕಡೆಯಿಂದ ಕಡಿಮೆ ಅಂದರೂ 10 ಜನ, ಲೋಹಿತ್ನ ಕಡೆಯಿಂದ ಕೂಡ ಕಡಿಮೆ ಅಂದರೂ 10 ಜನ ಬಂದರು ಕಣೇವಳೆ. ಆದರೆ ನನ್ನ ಕಡೆಯಿಂದ ಯಾರೂ ಬರಲೇ ಇಲ್ಲ. ಎರಡು ಕಡೆಯವರು ಪೊಲೀಸರ ಜೊತೆ ಅಡ್ಜಸ್ಟ್ಮೆಂಟ್ ಮಾತಾಡಿ ಮೂವರನ್ನು ಬಿಡಿಸಲು ನೋಡಿದರೂ ಚಟರ್ಜಿ ಪರಿವಾರ ಅಂದರೆ ಚಿನ್ನದ ಮೊಟ್ಟೆ ಇಡುವ ಕೋಳಿ ಎಂದರಿತಿದ್ದ ಪೊಲೀಸರು ನನ್ನನ್ನು ಮಾತ್ರ ಬಿಡಲೇ ಇಲ್ಲ. ಆದರೆ ಫರ್ಹಾನ್ ಮತ್ತು ಲೋಹಿತ್ನ ಮಾತ್ರ ಬಿಟ್ಟರು. ಆಗ ನನ್ನ ಫ್ರೆಂಡ್ಸ್ ಇಬ್ಬರು ನನಗಾಗಿ ಕಣ್ಣೀರು ಹಾಕಿ ಪೊಲೀಸರ ಕಾಲಿಗೆ ಬಿದ್ದು ಅವನದ್ದೇನೂ ತಪ್ಪಿಲ್ಲ ಅಂತ ಹೇಳಿದರು. ಅವರ ಪೇರೆಂಟ್ಸ್ ಕೂಡ ಎಷ್ಟು ಬೇಕಾದರೂ ದುಡ್ಡು ಕೊಡ್ತೀವಿ ಅಂದರೂ ಪೊಲೀಸರು ನನ್ನನ್ನು ಬಿಡಲೇ ಇಲ್ಲ. ಮಾರನೇ ದಿನ ಕೋರ್ಟ್ನಲ್ಲಿ ನಿಲ್ಲಿಸಿ ವಿಚಾರಣೆಗಾಗಿ ಕಸ್ಟಡಿಗೆ ಕೇಳಿದರು. ಆಗ ನನಗೆ 14 ದಿನದ ಜೈಲಾಯಿತು. ವಿಚಾರಣಾಧೀನ ಕೈದಿಯಾಗಿ 7ನೇ ನಂಬರಿದ್ದ ಕೈದಿಯ ಬಟ್ಟೆ ತೊಟ್ಟು ಜೈಲಿಗೆ ಹೋದೆ ನಾನು. ಅಲ್ಲಿ ಮತ್ತೊಂದು ರೀತಿಯ ನರಕ ನೋಡ್ಬಿಟ್ಟೆ ಕಣೆಯವಳೆ. ಅದಕ್ಕೆ ನಾನು ಹೇಳೋದು ಪ್ರಪಂಚದ ಬೆಸ್ಟ್ ಶಾಲೆ ಅಂದರೆ ಅದು ಜೈಲು ಅಂತ. ಯಾವ ಯೂನಿವರ್ಸಿಟಿ ಕಲಿಸದ ಪಾಠವನ್ನು ಜೈಲು ಹೇಳಿಕೊಡುತ್ತೆ. ಅಲ್ಲಿಂದ ಬಂದ ನಂತರವೇ ಇವರೆಲ್ಲರಿಗೂ ಹಬ್ಬ ಮಾಡಲು ಶುರು ಮಾಡಿದ್ದು ನಾನು ಎಂದವನು ಮಾತು ನಿಲ್ಲಿಸಿದರೆ ಮುಂದೆ ಹೇಳಿ ಎನ್ನುತ್ತಾಳೆ ಋತ್ವಿ. ಹೊಟ್ಟೆಗೇನಾದರೂ ಕೊಡೆ ಇವಳೆ, ತುಂಬ ಹಸಿವಾಗ್ತಾ ಇದೆ, ಎಷ್ಟು ಹೊತ್ತಿಂದ ಮಾತಾಡ್ತಾ ಇದ್ದೀನಿ, ನನಗೆ ಆಯಾಸ ಆಗಿ ಹೋಯಿತು ಎಂದವನ ಸಪ್ಪೆ ಮುಖ ನೋಡಿ, ಸಾರಿ ಇರು, ಅಲ್ಲ ಇರಿ, ಏನಾದರೂ ಅಡುಗೆ ಮಾಡಿಕೊಂಡು ತರ್ತೀನಿ, ನೀವು ರೆಸ್ಟ್ ಮಾಡಿ ಎನ್ನುವ ಋತ್ವಿಯ ಮಾತಿಗೆ ಅಡ್ಡಡ್ಡ ತಲೆಯಾಡಿಸಿದ ಋಷ್ ನಾನೂ ಬರ್ತೀನಿ ಎನ್ನುತ್ತಾ ಅವಳೊಂದಿಗೆ ಹೋಗುತ್ತಾನೆ.
ಬೇಡ ಬೇಡವೆಂದರೂ ಹಠ ಮಾಡಿ ಪೂರಿ ಸಾಗು ಮಾಡಿಸಿಕೊಂಡ ಋಷ್, ನೀನು ನನ್ನ ಜೊತೆ ಊಟ ಮಾಡಿ ಇವಳೆ ಎಂದರೆ, ಮೊದಲು ನೀನು ಊಟ ಮಾಡು ಎಂದವಳು ನಾಲಿಗೆ ಕಚ್ಚಿಕೊಂಡು, ಸಾರಿ ಸರ್, ಮೊದಲು ನೀವು ಮಾಡಿ ಎಂದಾಗ, ಲೇ ಇವಳೆ, 26 ಸಲ ಹೀಗೆ ಏಕವಚನ ಬಹುವಚನ ಬೇಡ, ಮೊದಲಿನ ಹಾಗೆ ಕರಿ, ನೀನು ಹಾಗೆ ಕರೆಯೋದೇ ನಂಗಿಷ್ಟ, ಮತ್ತೆ ನೀನು ತಿನ್ನು ಎನ್ನುತ್ತಾ ಇವನು ಅವಳೆದುರು ತುತ್ತು ಹಿಡಿದಾಗ, ಬೇಡಪ್ಪ, ಅವತ್ತು ನೀವು ಹೊಡೆದ ಏಟು ಹೇಳಿದ ಮಾತನ್ನು ನಾನಿನ್ನೂ ಮರ್ತಿಲ್ಲ. ನೀವು 1 ಕೋಟಿ ಕೊಟ್ಟು ನನ್ನನ್ನು ಖರೀದಿ ಮಾಡಿದ್ದೀರಾ, ನನಗೆ ಆಶ್ರಯ ಕೊಟ್ಟಿದ್ದೀರಾ, ನನಗೆ ಕೆಲಸ ಕೊಟ್ಟ ಬಾಸ್, ನನಗೆ ತಾಳಿ ಕಟ್ಟಿದ ಗಂಡ, ಅದಲ್ಲದೆ ನಿಮ್ಮೆಲ್ಲರ ಜೊತೆ ಕುಳಿತು ಊಟ ಮಾಡುವ ಯೋಗ್ಯತೆ ಇಲ್ಲ ನನಗೆ, ಯಾಕಂದರೆ ನಾನೊಬ್ಳು ಎಂದವಳು ಕಣ್ಣು ತುಂಬಿಕೊಂಡು ತನ್ನ ಮಾತನ್ನು ನಿಲ್ಲಿಸಿ, ನಿಮಗೆ ಬಿಸಿ ನೀರು ತರ್ತೀನಿ ಸರ್ ಎಂದು ಅಡುಗೆ ಮನೆಗೆ ಹೋದರೆ, ಕೈ ತೊಳೆದು ಅವಳ ಹಿಂದೆಯೇ ಹೋದವನು ಅವಳನ್ನು ತನ್ನೆಡೆಗೆ ತಿರುಗಿಸಿಕೊಂಡು ಅವಳ ಕಣ್ಣೀರನ್ನು ಒರೆಸುತ್ತಾ, ಸಾರಿ ಕಣೇವಳೆ, ನೀನು ನನಗೆ ಅವಮಾನ ಮಾಡಿದೆ ಅಂತ ಹಾಗೆಲ್ಲ ಹೇಳಿಬಿಟ್ಟೆ ಆಯ್ತಾ? ನೀನು ಮೊದಲು ಕರೆಯುವ ಹಾಗೆ ಹಂದಿ, ಮೆಂಟಲ್ ಮಂಜ, ಬ್ಯಾಡ್ ಬಾಯ್, ಕಿರಾತಕ, ಕೊಳ್ಳಿದೇವ ಹೀಗೆ ಕರಿ, ನನಗೆ ಏನು ಬೇಸರ ಇಲ್ಲ. ನಾನು ನಿನ್ನನ್ನು ಬಿಳಿ ಹೆಗ್ಣ, ಅತಿಲೋಕ ಸುಂದರಿ, ಪುಟ್ಟ ಪಿಶಾಚಿ, ಬಾಟ್ಲಿ ಬೇಬಿ, ರೌಡಿ ರಂಗಿ ಎಂದೆಲ್ಲ ಕರಿತೀನಿ, ಅದೇ ಚಂದ ಎಂದು ಮೃದುವಾಗಿ ಹೇಳಿದಾಗ, ಕಾಡ್ ಕರಡಿ ಎಣ್ಣೆ ಮಾಸ್ಟರ್ ಅಂತಲೂ ಕರಿಬಹುದಾ ಎನ್ನುತ್ತಾ ಮೂತಿಯನ್ನು ಉದ್ದ ಮಾಡುತ್ತಾಳೆ ಋತ್ವಿ. ಅವಳ ಪ್ರಶ್ನೆಗೆ ತುಟಿ ಅಂಚಿನಲ್ಲೇ ನಕ್ಕ ಋಷ್, ಹೇಗೆ ಬೇಕೋ ಹಾಗೆ ಕರಿ ಎಂದರೆ, ಮತ್ತೆ ಮುಂದಿನ ಸ್ಟೋರಿ ಹೇಳು ಎಂದು ಉತ್ಸಾಹ ತೋರುವ ಋತ್ವಿಗೆ ಅದನ್ನು ಹೇಳೋಕೆ ಬಹಳ ಬೇಸರ ಆಗುತ್ತೆ ಕಣೆ, ಅದಕ್ಕೆ ಧೈರ್ಯಕ್ಕೆ ಸಾಂತ್ವನಕ್ಕೆ ಒಮ್ಮೆ ನಿನ್ನನ್ನು ತಬ್ಬಿಕೊಳ್ಳ, ಆಗ I feel better, ಅದಕ್ಕಷ್ಟೇ ಮತ್ತೇನೂ ಇಲ್ಲ ಎನ್ನುತ್ತಾನೆ ಋಷ್. ಅವನ ಆಟ ಅರಿಯದ ಋತ್ವಿ ಹ್ಞೂ ಸರಿ ಎಂದು ಕೈ ಚಾಚಿದರೆ ಅವಳನ್ನು ಅಪ್ಪುವ ಋಷ್ 10 ನಿಮಿಷವಾದರೂ ಬಿಡದೆ ಹೋದಾಗ, ಏ ಹಂದಿ ಬಿಡು ನನ್ನ, ಏನೋ ಸಿಕ್ಕಿದ್ದೆ ಚಾನ್ಸು ಅಂತ ಹಿಂಗಿಡ್ಕೊಂಡ್ಬಿಟ್ಟೆ ಎಂದು ಜೋರು ಮಾಡುತ್ತಾಳೆ ಋತ್ವಿ. ಏನೋ ಬೇಸರದಲ್ಲಿದೆಯಲ್ಲೇ ಹುಡುಗಿ, ಅದಕ್ಕೆ ನಿನ್ನನ್ನು ಸಮಾಧಾನ ಮಾಡೋಣ ಅಂತ ಒಂದು ಪುಟ್ಟ ಹಗ್ ಕೊಟ್ರೆ ಒಳ್ಳೆ ಉಡದ ಹಾಗೆ ಹಿಡಿಯೋದ ನೀನು, ಅಷ್ಟೊಂದು ಆಸೆಯನ್ನು ನಾನು ಕಂಡ್ರೆ? ಬರೀ ಹಗ್ ಮಾತ್ರ ಸಾಕಾ ಅಥವಾ ಇನ್ನೂ ಏನಾದರೂ ಬೇಕಾ? ಬೇಕಿದ್ರೆ ನಾಚಿಕೆ ಪಡಬೇಡ, ನೇರವಾಗಿ ಹೇಳೆ ಎಂದು ನಕ್ಕ ಋಷ್ ಅವಳ ಕೆನ್ನೆಗೆ ಮುತ್ತಿಟ್ಟು ಓಡಲು, ಸುಮ್ಮನೆ ಕರಿತೀನ ನಿನ್ನನ್ನು ಮೆಂಟಲ್ ಮಂಜ ಕಿರಾತಕ ಅಂತ, ಇವತ್ತು ನಿನ್ನ ಬುರುಡೆ ಹೊಡೆಯದೆ ಹೋದರೆ ನಾನು ಅಗ್ನಿ ಆವ್ಯಾನೇ ಅಲ್ಲ ಎನ್ನುತ್ತಾ ಅವನ ಹಿಂದೆಯೇ ಓಡುತ್ತಾಳೆ ಋತ್ವಿ. ಆದರೆ ತನ್ನ ಮನದ ಮುಕ್ಕಾಲು ಭಾಗ ನೋವನ್ನು ಅವಳೊಂದಿಗೆ ಹಂಚಿಕೊಂಡ ಹುಡುಗ ಜ್ವರವಿದ್ದರೂ ಗೆಲುವಾಗಿದ್ದ. ಅವನನ್ನೇ ಬೆರೆಸಿಕೊಂಡು ಹೋದ ಋತ್ವಿ ಮನೆಯ ಆವರಣದಲ್ಲೆಲ್ಲ ಓಡಾಡುತ್ತಾ, ನಿಂತ್ರೆ ಸರಿ ಈಗ ನೀನು ಬೇಕು ಅಂತ ಅಡ್ವಾಂಟೇಜ್ ತೆಗೆದುಕೊಂಡೆ ಎನ್ನುತ್ತಲೇ ಅವನನ್ನು ಹಿಡಿಯಲು ಹೋಗಿ ಸ್ವಿಮ್ಮಿಂಗ್ ಪೂಲ್ಗೆ ಬಿದ್ದರೆ ಹೊರಗೆ ನಿಂತಿದ್ದ ಹುಡುಗನಿಗೆ ಜೋರು ನಗು. ಕಥೆ ಮುಂದುವರಿಯುವುದು. ನಿಮ್ಮ ಮಕ್ಕಳು ಹಾಸ್ಟೆಲ್ನಲ್ಲಿದ್ದರೆ ಅವರಲ್ಲಿ ಸೂಕ್ಷ್ಮವಾಗಿ ವಿಚಾರಿಸಿ ನೋಡಿ, ನಿನ್ನ ದೇಹದ ಖಾಸಗಿ ಅಂಗಗಳನ್ನು ಯಾರಾದರೂ ಟಚ್ ಮಾಡ್ತಾರಾ ಅಂತ. ಅದು ಶಿಕ್ಷಕರೇ ಆಗಬೇಕು ಅಂತೇನಿಲ್ಲ, ಸಹಪಾಠಿಗಳು ಕೂಡ ಆಗಬಹುದು. ಗಂಡಾದರೂ ಸರಿಯೇ, ಹೆಣ್ಣಾದರೂ ಸರಿಯೇ. ಒಂದು ತಿಳುವಳಿಕೆ ಹೇಳುವುದು ನಮ್ಮ ಕರ್ತವ್ಯ.
ಹಾಗೆ ಶಾಲೆಯಿಂದ ಬರುವ ಮಕ್ಕಳಲ್ಲೂ ಕೂಡ ಇದರ ಬಗ್ಗೆ ವಿಚಾರಿಸಿ ಎಲ್ಲರಿಗೂ ಗುಡ್ ಟಚ್ ಮತ್ತು ಬ್ಯಾಡ್ ಟಚ್ ಬಗ್ಗೆ ಹೇಳಿಕೊಡಿ. ನಮ್ಮ ಮಕ್ಕಳನ್ನು ಮೊದಲು ನಾವು ನಂಬಬೇಕು ಅಲ್ವಾ? ಅತಿಯಾದ ಶಿಸ್ತು, ಮಣ್ಣು ಮಸಿ ಅಂತ ನಮ್ಮ ಮಕ್ಕಳನ್ನು ನಾವೇ ಬೇರೆಯವರ ಎದುರು ಹಂಗಿಸಿದರೆ, ಮಕ್ಕಳಿಂದ ಮಕ್ಕಳಿಗೆ ಭೇದ ಭಾವ ಮಾಡಿದರೆ ಆ ಮಕ್ಕಳಲ್ಲಿ ಕೀಳರಿಮೆಯ ಜೊತೆಗೆ ಪೋಷಕರ ಪ್ರತಿಯಾಗಿ ದ್ವೇಷ ತುಂಬುವ ಸಾಧ್ಯತೆ ಇರುತ್ತೆ ಅನ್ನೋದು ಲೇಖಕಿಯಾದ ನನ್ನ ಅಭಿಪ್ರಾಯ. ಕಥೆ ಮತ್ತು ಸಂಚಿಕೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಬಯೋದಲ್ಲಿ ನನ್ನ ಪ್ರತಿಲಿಪಿ ಅಕೌಂಟ್ನ ಲಿಂಕ್ ಇದೆ. ಯಾರಿಗಾದ್ರೂ ಪ್ರತಿಲಿಪಿ ಹೇಗೆ ಡೌನ್ಲೋಡ್ ಮಾಡೋದು ಗೊತ್ತಿಲ್ಲ ಅಂದರೆ ಅದರ ಮೂಲಕ ಪ್ರತಿಲಿಪಿಗೆ ಹೋಗಿ ನನ್ನ ಕಥೆಗಳನ್ನು ಓದಬಹುದು. ಧನ್ಯವಾದಗಳು.